Hanumantha ಇದೀಗ Sudeep ಸರ್ ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. Big boss Hanumantha ಸದ್ಯಕ್ಕೆ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರುವಂತ ವ್ಯಕ್ತಿ. ಯಾಕೆಂದ್ರೆ Big boss ನಲ್ಲಿ ಎಲ್ಲಾ ಕಡೆ ಮಿಂಚಿದ್ರು. ಆ ಬಳಿಕ ಹೊರಗಡೆ ಬರ್ತಾರೆ, ಸಾಕಷ್ಟು ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತಾರೆ, ಸಾಕಷ್ಟು ರೀತಿಯಲ್ಲಿ ಲವಲವಿಕೆಯಿಂದ ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಾರೆ. ಇದೀಗ Hanumantha Sudeep ಸರ್ ಅವರ ಮನೆಗೆ ಬಂದು ಹಬ್ಬದ ಅಡುಗೆಯನ್ನು ಕೂಡ ಸವಿದಿದ್ದಾರೆ. ಮನೆಗೆ ಕರೆದಿದ್ದಾರೆ Sudeep ಸರ್ ಅವರು. ಕಂಪ್ಲೀಟ್ ಆಗಿ ಬಿಡುವನ ಮಾಡ್ಕೊಂಡು Sudeep ಸರ್ ಅವರು ಮನೆಯಲ್ಲಿ ಸಮಯವನ್ನ ಕಳೆದಿದ್ದಾರೆ ಫ್ಯಾಮಿಲಿ ಒಟ್ಟಿಗೆ. Hanumantha ಅಂದ್ರೆ ತುಂಬಾನೇ ಇಷ್ಟ, ಯಾಕೆಂದ್ರೆ ಹಳ್ಳಿ ಹುಡುಗ, ಮುಗ್ಧ ಹುಡುಗ, Big boss ಬೇರೆ ಗೆದ್ದಿದ್ದಾರೆ. ಸೊ ಜನಪ್ರಿಯತೆ ಕೂಡ ಜಾಸ್ತಿ ಆಗಿದೆ. Hanumantha ನಿಜಕ್ಕೂ ಕೂಡ ಸೂಪರ್, ಎಲ್ರಿಗೂ ಕೂಡ ಇಷ್ಟವಾಗುವಂತ ಸ್ಪರ್ಧಿ ವ್ಯಕ್ತಿತ್ವ ಉಳ್ಳಂತ ವ್ಯಕ್ತಿ. ಯಾರಿಗೂ ಕೂಡ Hanumantha ನನ್ಗೆ ಇಷ್ಟ ಆಗೋದಿಲ್ಲ ಅಂತ ಯಾರು ಕೂಡ ಹೇಳೋದೇ ಇಲ್ಲ. ನಿಷ್ಕಲ್ಮಶ ಮನಸ್ಸು ಪ್ರೀತಿ ಹನುಮಂತದು. ತುಂಬಾನೇ ಸಿಂಪಲ್ ಮತ್ತೆ ಸಾಫ್ಟ್ ನೇಚರ್ ಇರುವಂತವ್ರು, ಡೌನ್ ಟು ಅರ್ತ್ ಪರ್ಸನ್. ಅದನ್ನ Hanumantha ನಿಜಕ್ಕೂ ಎಷ್ಟು ಲಕ್ಷ ಬಂದ್ರು ಕೂಡ ನೋಡಿ, ಸಿಂಪಲ್ ಆಗಿರುವಂತ ಒಂದು ಪಂಚೆ ಶರ್ಟ್ ಅಷ್ಟೇ, ಯಾವಾಗ್ಲೂ ಕೂಡ ಅಷ್ಟೇ. ಮತ್ತೆ ಶೋಗೂ ಕೂಡ ಅಷ್ಟೇ ಹಾಗೆ ಬರ್ತಾರೆ. ಹನುಮಂತನನ್ನ ತುಂಬಾ ಜನ ಇಷ್ಟಪಡ್ತಾರೆ. Sudeep ಸರ್ ಕೂಡ ನೋಡಿ ವಿಶಸ್ ಗಳನ್ನ ತಿಳಿಸಿದ್ದಾರೆ. ಇದೇ ರೀತಿ ತುಂಬಾ ಚೆನ್ನಾಗಿ ಇನ್ನಷ್ಟು ಎತ್ತರಕ್ಕೆ ಬೆಳಿ ಅಂತ ಕೂಡ ವಿಶ್ ಮಾಡಿದ್ದಾರೆ. ಹನುಮಂತನನ್ನ ಮನೆಗೆ ಕರೆಸಿ ಊಟವನ್ನು ಕೂಡ ಹಾಕಿದ್ದಾರೆ. ನಿಜಕ್ಕೂ ಕೂಡ ಹನುಮಂತಗೆ ಸೂಪರ್ ಲಕ್ಕಿ, ಸೂಪರ್ ಗ್ರೇಟ್ ಅಂತ ಹೇಳ್ಬೋದು. Sudeep ಸರ್ ಅವರು ಎಲ್ರಿಗೂ ಕೂಡ ಖುಷಿ ಆಯ್ತು.